ಶೇಕ್ಸ್ಪಿಯರ್ ಅವರ ಒಥೆಲ್ಲೊ ನಾಟಕದ ಎರಡನೇ ಅಂಕ, ಮೊದಲ ದೃಶ್ಯವು ಕಥೆಯನ್ನು ಸೈಪ್ರಸ್ ದ್ವೀಪಕ್ಕೆ ಕರೆದೊಯ್ಯುತ್ತದೆ. ಈ ದೃಶ್ಯದ ಆರಂಭದಲ್ಲಿ, ಕ್ಯಾರೆಕ್ಟರ್ಸ್ಗಳು ಅಲ್ಲಿಗೆ ತಲುಪಿದಾಗ, ಒಂದು ಭಾರೀ ಹಿಂಗಾಮಿಯಿಂದ ಟರ್ಕಿಯ ನೌಕಾಪಡೆಯ ನಾಶವಾಗಿದೆ ಎಂಬ ಸುದ್ದಿ ಬರುತ್ತದೆ. ಇದು ಹೋರಾಟದ ತೀವ್ರತೆಯನ್ನು ಕಡಿಮೆ ಮಾಡುತ್ತದೆಯಾದರೂ, ಸೈನಿಕರು ಹಾಗೂ ಇತರ ವ್ಯಕ್ತಿಗಳು ಸೈಪ್ರಸ್ನಲ್ಲಿ ಕಾರ್ಯವಿಲ್ಲದೆ ಬಿಡಲಾಗುತ್ತಾರೆ. ಇದರಿಂದ ಅವರ ವ್ಯಕ್ತಿಗತ ಸಮಸ್ಯೆಗಳು ಹಾಗೂ ಅವರೊಳಗಿನ ಗೊಂದಲಗಳು ಹೊರಬರುವ ಅವಕಾಶವನ್ನು ಇಯಾಗೊ ತನ್ನ ಲಾಭಕ್ಕಾಗಿ ಬಳಸಲು ಪ್ರಯತ್ನಿಸುತ್ತಾನೆ. ಪ್ರಥಮವಾಗಿ, ಕಾಸಿಯೋ, ದೇಸ್ಡೆಮೋನಾ, ಇಯಾಗೊ ಮತ್ತು ಎಮಿಲಿಯಾ ಪ್ರವೇಶಿಸುತ್ತಾರೆ. ಕಾಸಿಯೋ ದೇಸ್ಡೆಮೋನಾಗೆ ಗೌರವದಿಂದ ಹಾಗೂ ಸ್ನೇಹಪೂರ್ಣವಾಗಿ ಆರತಿ ತೋರಿಸುತ್ತಾನೆ. ಅವರ ಸ್ನೇಹವನ್ನು ಒಬ್ಬ ಸ್ನೇಹಿತರಂತೆ ತೋರುವ ಪ್ರಯತ್ನ ಮಾಡುತ್ತಿದ್ದರೂ, ಇಯಾಗೊ ಈ ಸಂಬಂಧವನ್ನು ತಾತ್ಪರ್ಯದಿಂದ ನೋಡುವ ಕೆಲಸ ಮಾಡುತ್ತಾನೆ. ಇಯಾಗೊ ಹಾಸ್ಯಾಸ್ಪದವಾಗಿ ಮತ್ತು ವಿನೋದದಿಂದ ಕಾಸಿಯೋ ಬಗ್ಗೆ ಮಾತನಾಡುತ್ತಾನೆ, ಹಾಗಾಗಿ ಅವರ ಸ್ನೇಹವೇನಾದರೂ ಪ್ರೇಮ ಅಥವಾ ಆಕರ್ಷಣೆಯ ಭಾಗವೆಂಬ ಶಂಕೆಯನ್ನು ಉಂಟುಮಾಡುತ್ತಾನೆ. ಇದು ಇಯಾಗೊನ ಕುತಂತ್ರದ ಭಾಗವಾಗಿದ್ದು, ಒಥೆಲ್ಲೊನ ಮನದಲ್ಲಿ ದೇಸ್ಡೆಮೋನನ ಬಗ್ಗೆ ಸಂಶಯವನ್ನು ಹುಟ್ಟಿಸಲು ನಿರ್ಧರಿಸಿದ್ದಾನೆ. ಒಥೆಲ್ಲೊ ಸೈಪ್ರಸ್ ತಲುಪಿದಾಗ, ದೇಸ್ಡೆಮೋನನನ್ನು ನೋಡಲು ಅವನಿಗೆ ತುಂಬ ಸಂತೋಷವಾಗುತ್ತದೆ. ಅವನ ಮಾತುಗಳಲ್ಲಿ ಅವರಿಬ್ಬರ ನಡುವೆ ಪ್ರೀತಿ ಸ್ಪಷ್ಟವಾಗಿ ತೋರುತ್ತದೆ. ಈ ಕ್ಷಣದಲ್ಲಿ ಅವರ ಪ್ರೀತಿ ಸತ್ಯವಾಗಿದೆ ಮತ್ತು ಶುದ್ಧವಾಗಿದೆ ಎಂಬುದನ್ನು ನಾವು ನೋಡಬಹುದು. ಆದರೆ, ಇಯಾಗೊನ ಮೋಸಗಳು ಅವರ ಸಂಬಂಧದ ಮೇಲೆ ಹಬ್ಬುತ್ತವೆ. ಇಯಾಗೊ ಒಥೆಲ್ಲೊನ ಪ್ರೀತಿ ಹಾಗೂ ನಂಬಿಕೆಯನ್ನು ಅವನ ಶಕ್ತಿ ಮಾತ್ರವಲ್ಲ, ಆದರೆ ಅವನ ದೌರ್ಬಲ್ಯ ಎಂದು ಬಳಸಲು ಇಚ್ಛಿಸುತ್ತಾನೆ. ಆಮೇಲೆ, ಇಯಾಗೊ ರೋಡೆರಿಗೊನನ್ನು ಭೇಟಿಯಾಗುತ್ತಾನೆ, ಮತ್ತು ರೋಡೆರಿಗೊ ದೇಸ್ಡೆಮೋನನ ಮೇಲೆ ಪ್ರೀತಿಯಿಂದ ತುಂಬಿರುತ್ತಾನೆ. ಇಯಾಗೊ ತನ್ನ ಲಾಭಕ್ಕಾಗಿ ರೋಡೆರಿಗೊನನ್ನು ಬಳಸಲು ನಿರ್ಧರಿಸುತ್ತಾನೆ. ಆತನು ದೇಸ್ಡೆಮೋನ ಶೀಘ್ರವೇ ಒಥೆಲ್ಲೊನನ್ನು ಬಿಟ್ಟು ಕಾಸಿಯೋನ ಕಡೆಗೆ ಆಕರ್ಷಿತಳಾಗುವಳು ಎಂದು ಸುಳ್ಳು ಹೇಳುತ್ತಾನೆ. ಇಯಾಗೊನು ಈ ಸುಳ್ಳನ್ನು ಹೇಳುವುದರಿಂದ ರೋಡೆರಿಗೊ ದೇಸ್ಡೆಮೋನನ ಹೃದಯವನ್ನು ಗೆಲ್ಲಲು ಆತ ಒತ್ತಾಯಿಸುತ್ತಾನೆ. ರೋಡೆರಿಗೊನಿಗೆ ಕಾಸಿಯೋ ವಿರುದ್ಧ ಕ್ರೋಧವನ್ನು ಬೆಳೆಸಲು ಪ್ರಯತ್ನಿಸುತ್ತಾನೆ, ಮತ್ತು ಕಾಸಿಯೋ ವಿರುದ್ಧ ಹೋರಾಟ ಮಾಡಿ ಅವನ ಭದ್ರತೆಯನ್ನು ಕುಂದಿಸಲು ಪ್ರೇರೇಪಿಸುತ್ತದೆ. ಇದಾದ ನಂತರ, ಇಯಾಗೊ ತಾನೊಬ್ಬನೇ ಇದ್ದಾಗ ತನ್ನ ನಿಜವಾದ ಉದ್ದೇಶವನ್ನು ವೀಕ್ಷಣಕರಿಗೆ ಹೊರಪಡಿಸುತ್ತಾನೆ. ಆತನು ಕಾಸಿಯೋ ಮತ್ತು ದೇಸ್ಡೆಮೋನನ ಸ್ನೇಹವನ್ನು ಬಳಸಿ, ಒಥೆಲ್ಲೊನ ಮನದಲ್ಲಿ ಶಂಕೆಯ ಬೀಜವನ್ನು ನೆಡುವುದಾಗಿ ಹೇಳುತ್ತಾನೆ. ಇಯಾಗೊ ತನ್ನ ಯೋಜನೆ ಏನೆಂದರೆ, ಒಥೆಲ್ಲೊನು ಈರ್ಷೆಯಿಂದ ಹೋರಾಡುವಂತೆ ಮಾಡುವುದು. ಈ ಮಾತುಗಳಿಂದ ಇಯಾಗೊನ ನಿಜವಾದ ಚರಿತ್ರೆಯನ್ನು ನೋಡಿ, ಆತನು ಏನು ಕೊಡುವಾಗಲೆಲ್ಲಾ ಕಪಟತೆಯಿಂದ ಕೂಡಿರುತ್ತಾನೆ. ಕಾಸಿಯೋ ಮತ್ತು ಒಥೆಲ್ಲೊನ ಮೇಲೆ ಇರುವ ಈರ್ಷೆ ಮತ್ತು ಅಸಹನೆ ಇವುಗಳನ್ನು ಅತಿ ಹೆಚ್ಚು ಮೋಸ, ಚಾಣಾಕ್ಷತನದ ಕೆಲಸಗಳಿಗಾಗಿ ಬಳಸಲು ಪ್ರೇರೇಪಿಸುತ್ತವೆ. ಈ ದೃಶ್ಯದ ಭಾವನಾತ್ಮಕ ತಳಹದಿ ಹದಗೆಟ್ಟ ಸಂತೋಷದಿಂದ ಕೂಡಿದೆ. ಒಥೆಲ್ಲೊ ಮತ್ತು ದೇಸ್ಡೆಮೋನನ ಪ್ರೀತಿ ಆಳವಾಗಿ ತೋರಿಸಲ್ಪಟ್ಟಿದೆ, ಆದರೆ ಇಯಾಗೊನ ದ್ವೇಷ ಮತ್ತು ಕಪಟತೆಯ ಚಿಂತೆಗಳಿಂದ ಆ ಸಂಬಂಧ ಬೆಂಕಿಗೆ ತುತ್ತಾಗಲು ತಯಾರಾಗುತ್ತಿದೆ.
ಈ ದೃಶ್ಯದಲ್ಲಿ ಇಯಾಗೊನ ಕುತಂತ್ರಗಳು ಬೇರೂರಲಾರಂಭಿಸುತ್ತವೆ, ಅದು ನಾಟಕದ ಪ್ರಗತಿಯು ಮತ್ತಷ್ಟು ಗಾಢವಾಗಿ ಹಾಗೂ ದುಃಖದಿಂದ ತುಂಬಿರುವಂತೆ ಮಾಡುತ್ತದೆ. ನಾಟಕದ ಮೊದಲನೆಯ ಘಟನೆಯೊಂದರಲ್ಲಿ ಈ ದೃಶ್ಯವು ಮುಖ್ಯವಾಗಿದೆ, ಏಕೆಂದರೆ ಇದು ಇಯಾಗೊ ಮತ್ತು ಒಥೆಲ್ಲೊನ ನಡುವೆ ಒಂದು ಪ್ರಮುಖ ಸಂಗತಿಯನ್ನು ನಿರ್ಮಿಸುತ್ತವೆ.